ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನಿಮ್ಮ ಬೇಜಾರಿಗೆ ನನ್ನ ಮಾತಿನ ಮದ್ದು ಸಣ್ಣ ಒಂದು ಕಥೆಯ ಮೂಲಕ ತಮ್ಮ ಮನಸ್ಸಿಗೆ ಖುಷಿ ಕೊಡುವಂಥ ಕೆಲಸ. ಗಂಡ ಒಂದು ಕಿಲೋ ಮೀನು ತೊಗೊಂಡು ಬಂದು ಹೆಂಡತಿ ಕೈಗೆ ಕೊಡ್ತಾನೆ. ಈ ಮೀನಿನ ಸಾರು ಮಾಡಿಡು, ನಾನು ಬಂದು ಊಟ ಮಾಡ್ತೇನೆ ಅಂತ ಹೇಳಿ ತನ್ನ ದಿನನಿತ್ಯದ ಕೆಲಸಗಳಿಗೆ ಹೋಗ್ತಾನೆ. ಊಟ ಹೊತ್ತಿಗೆ ಗಂಡ ಮನೆಗೆ ಬರ್ತಾನೆ. ಹೆಂಡತಿ ಆ ಸಾರ ಮತ್ತು ಅನ್ನ ತಂದು ಗಂಡನ ಮುಂದಿಡ್ತಾಳೆ. ಆದ್ರೆ ಆ ತಾಟಿನೊಳಗೆ ಮೀನೇ ಇರಲ್ಲ. ಯಾಕಿರಲ್ಲ ಅಂದ್ರೆ ಗಂಡ ಕೇಳ್ತಾನೆ, ಏ ಮತ್ತು ಮೀನು ಎಲ್ಲದಾವು, ಬರೀ ಸಾರ ಅನ್ನ ಅಷ್ಟೇ ಅದಲ್ಲ, ಮೀನು ಎಲ್ಲದಾವು ಅಂತ ಕೇಳಿದಾಗ ಹೆಂಡ್ತಿ ಆ ಕಡೆ ಈ ಕಡೆ ತತ್ರಿಸಾಡಿ ನೋಡ್ತಾಳೆ. ನೋಡ್ತಾನೆ ಬಾಜು ಒಂದು ಬೆಕ್ಕು ಕೂತಿರ್ತದೆ. ಆ ನೋಡಿ ಈ ಮೀನೆಲ್ಲ ಬೆಕ್ಕು ತಿಂದ್ಬಿಡ್ತು ಅಂತ ಹೇಳಿ ಹೇಳಿಬಿಡ್ತಾಳೆ. ಗಂಡ ಕೋಪ ಮಾಡಿಕೊಂಡು ಅರ್ಧಕ್ಕೆ ಊಟ ಬಿಟ್ಟು ಒಂದು ತಕ್ಕಡಿ ತೊಗೊಂಡು ಬಂದು ಬೆಕ್ಕಿನ ಕಾಟ ಮಾಡಿಬಿಡ್ತಾನೆ. ಆ ಬೆಕ್ಕಿನ ತೂಕ ಕಾಟ ಮಾಡಿದಾಗ ಒಂದು ಕಿಲೋ ಇರ್ತದೆ. ಆದ್ರೆ ಅವ ತಂದಿದ್ದು ಮೀನು ಒಂದು ಕಿಲೋ. ಅದಕ್ಕೆ ಪ್ರಶ್ನೆ ಏನು ಬರ್ತದಂತಂದ್ರೆ, ಮೀನಿನ ಕಾಟನೂ ಒಂದು ಕಿಲೋ, ಬೆಕ್ಕಿನ ಕಾಟನೂ ಒಂದು ಕಿಲೋ. ಆದ್ರೆ ಇದು ಒಂದು ಕಿಲೋ ಅಂದ್ರೆ ಬೆಕ್ಕು ಎಲ್ಲಿ ಹೋಯ್ತು? ಮತ್ತು ಇದು ಮೀನಿನ ಬೆಕ್ಕಿನ ಕಾಟ ಅಂದ್ರೆ ಮೀನು ಎಲ್ಲಿ ಹೋಯ್ತು? ನೀನು ಸುಳ್ಳು ಹೇಳತ್ತೆ ಅಂತೇಳಿ ಹೆಂಡ್ತಿಗೆ ಹೇಳ್ತಿರ್ತಾನೆ. ಹಾಗಾದ್ರೆ ಆ ಮೀನು ಎಲ್ಲಿ ಹೋಯ್ತು ಅಂತೇಳಿ ತಾವು ಹೇಳ್ರಿ. ನಮಸ್ಕಾರ.